ಎರಡು ಸೂಕ್ಷ್ಮವಾದಂಥ ವಿಚಾರಗಳನ್ನು ನಾವು ಇವತ್ತು ಗಮನಿಸಬೇಕಾಗಿದೆ. ಯಾಕೆ ಇವತ್ತು ನಾವು ಈ ಕಾರ್ಯಾಗಾರಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದ್ದೀವಿ ಈ ಒಂದು ಹೋರಾಟ ಸಮಿತಿ ಕಡೆ ಏನಂತಂದರೆ, ನೋಡಿ, ಶ್ರೀನಿವಾಸಪುರ ಒಂದು ಮಾವಿನ ಕಣಜ. ಕರ್ನಾಟಕ ಅಂದ ತಕ್ಷಣ ಕರ್ನಾಟಕದಲ್ಲಿರ್ತಕ್ಕಂಥ ಮಾವು ಬೆಳೆಗಾರರೆಲ್ಲ ಗಮನ ಕೊಡುವಂಥದ್ದು ನಮ್ಮ ಕೋಲಾರ ಜಿಲ್ಲೆ ಕಡೆ. ಹೆಚ್ಚು ಮಾವನ್ನು ಬೆಳೀತಾರೆ, ಹೆಚ್ಚು ಮಾರ್ಕೆಟ್ನಲ್ಲಿ ಹೌಕ ಆಗುತ್ತೆ ಅಂತಕ್ಕಂಥ ಎಲ್ಲರೂ ಕೂಡ ಇಲ್ಲಿ ಏನಾದರೂ ಸರ್ಕಾರದ ಮತ್ತು ರೈತರ ನಡುವೆ ಇರ್ತಕ್ಕಂಥ ಸಮಸ್ಯೆಗಳು ಪರಿಹಾರ ಆದರೆ ಇಡೀ ರಾಜ್ಯಕ್ಕೆ ಸಿಗುತ್ತೆ ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಆ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ನಮ್ಮಲ್ಲಿ ಸಾಕಷ್ಟು ಮಂಡಳಿಗಳಿದೆ. ರೇಷ್ಮೆಗೆ ಮಂಡಳಿ ಇದೆ, ತೊಗರಿಗೆ ಮಂಡಳಿ ಇದೆ, ಕಾಫಿಗೆ ಮಂಡಳಿ ಇದೆ. ಹಾಗೆಯೇ ಮಾವಿಗೆ ಮಂಡಳಿ ಇರಲಿಲ್ಲ. ಮೊನ್ನೆ ಮೊನ್ನೆ ತನಕ ಮಂಡಳಿ ಇರಲಿಲ್ಲ. ನಮ್ಮ ಇಲ್ಲಿನ ಹೋರಾಟಗಳ ಭಾಗವಾಗಿಯೇ ಹೈಕೋರ್ಟಲ್ಲಿ ಕೇಸ್ ಹಾಕಿ, ಸರ್ಕಾರ ಇದ್ರ ಬಗ್ಗೆ ಏನೋ ಗಮನ ಹರಿಸ್ತಾ ಇಲ್ಲ ಅಂತ ಹೇಳಿನೇ ಕೇಸ್ ಹಾಕಿದ ಮೇಲೆ ಮತ್ತೆ ಸರ್ಕಾರ ಇವತ್ತು ಮಂಡಳಿಯನ್ನು ರಚನೆ ಮಾಡಿದ್ದು ಮತ್ತು ತೋಟಗಾರಿಕೆ ಇಲಾಖೆ ಮುಖಾಂತರ ಇವತ್ತು ಸಾಕಷ್ಟು ಕಾರ್ಯಕ್ರಮಗಳನ್ನು ಆಗಿಂದಾಗ ಮಾಡ್ತಾ ಇದ್ದಾರೆ. ನಾವಿಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಅವು ಇವತ್ತು ಸಾಕಾಗ್ತಾ ಇಲ್ಲ. ಯಾಕೆ ಅದನ್ನು ನಾವು ಹೇಳ್ತಾ ಇದೀವಿ ಅಂತಂದ್ರೆ, ಶ್ರೀನಿವಾಸಪುರದಲ್ಲಿ ಅವಕ ಬರುವಂಥ ಮಾವು ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಇವತ್ತು ಆಗ್ತಾ ಇಲ್ಲ. ಜಗತ್ತಿನಲ್ಲಿ ಅತಿ ಹೆಚ್ಚು ಮಾವು ಉತ್ಪಾದನೆ ಭಾರತ. ಭಾರತದಿಂದ ಇಡೀ ಎಲ್ಲ ದೇಶಗಳಿಗೂ ಮಾವು ಹೋಗುತ್ತೆ. ಈಗ ಎಲ್ಲ ಉತ್ತರ ಕರ್ನಾಟಕದಲ್ಲಿ ಬೆಳೆಯುವಂಥ ಆಂಕೋಲಾಗೆ ಮಾವಿಗೆ ಹೆಸರೇ ಆಂಕೋಲ ಮಾವು ಅಂತಾರೆ. ಅದಕ್ಕೆ ಬಾಂಬೆನಲ್ಲಿ ವಿಶೇಷವಾದಂಥ ರೀತಿಯಲ್ಲಿ ಮಳಿಗೆಗಳು ಇಟ್ಕೊಂಡು ಮಾರಾಟ ಮಾಡ್ತಾರೆ. ಅದಕ್ಕೆ ಔಷಧಿನೂ ಹೊಡೆಯಲ್ಲ, ಏನು ಹೊಡೆಯಲ್ಲ, ಅವರು ನ್ಯಾಚುರಲ್ ಆಗೇ ಬೆಳೀತಾರೆ. ನಾವು ಇಷ್ಟೆಲ್ಲ ಮಾಡಿದ್ರು ಕೂಡ ನಮ್ಮ ಮಾವಿಗೆ ವಿಶೇಷ ಆದ್ಯತೆ ಸಿಗ್ತಾ ಇಲ್ಲ ಅನ್ನೋದಕ್ಕೆ ಇಲ್ಲಿ ಇವತ್ತು ಈ ಪರಿಸರದಲ್ಲಿ ನಾವು ಏನು ಇವತ್ತು ಪೆಸ್ಟಿಸೈಡ್ಸ್ ಔಷಧಿಗಳನ್ನು ಬಳಸ್ತಾ ಇದೀವೋ, ಇಲ್ಲಿನ ರೋಗಗಳನ್ನು ನಿಯಂತ್ರಣ ಮಾಡಲಿಕ್ಕೆ ಇವತ್ತು ಮುಖ್ಯವಾಗಿ ಆಗ್ತಾ ಇಲ್ಲ. ಹಾಗಾಗಿನೇ ಇಲ್ಲಿನ ಹಣ್ಣನ್ನ ನಾವು ಎಕ್ಸ್ಪೋರ್ಟ್ ಮಾಡ್ಲಿಕ್ಕೆ ಆಗಲ್ಲ ಅನ್ನೋ ಕಾರಣಕ್ಕಾಗಿನೇ ಸಾಕಷ್ಟು ವ್ಯಾಪಾರಿಗಳು ಇಲ್ಲಿ ಬರ್ತಾ ಇಲ್ಲ. ವ್ಯಾಪಾರಿಗಳು ಹೆಚ್ಚು ಇಲ್ಲಿಗೆ ಆಕರ್ಷಣೆ ಆದಾಗ ಮಾತ್ರನೇ ಮಾರ್ಕೆಟು ಒಂದು ರೀತಿಯಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಬೆಲೆನೂ ಸಿಗುವಂಥದ್ದು. ಸೊ ಆ ಕಾರಣದಿಂದ ನಾವು ಫಸ್ಟ್ ಸಮಸ್ಯೆಯನ್ನ ಇವತ್ತು ಎಲ್ಲಿದೆ ಅಂತಕ್ಕಂಥದ್ದನ್ನ ನಮ್ಮ ಈ ಚಳುವಳಿ ಮತ್ತು ನಮ್ಮ ಸಂಘಟನೆಯಲ್ಲಿ ಹುಡುಕಿದಾಗ ಫಸ್ಟ್ ನಾವು ರೈತರಿಗೆ ಅವೇರ್ನೆಸ್ ಕೊಡ್ಲಿಕ್ಕೆ ಆಗಬೇಕು. ರೈತರಿಗೆ ಸರಿಯಾದಂಥ ತಿಳುವಳಿಕೆ ಇಲ್ಲದೆ ಇವತ್ತು ಬರೀ ಎಲ್ಲವನ್ನೂ ನಾವು ಸರ್ಕಾರವನ್ನೇ ಬೆರಳು ತೋರಿಸಿ ಕೇಳುವಂಥದ್ದಲ್ಲ, ನಾವು ಕೂಡ ನಮ್ಮಿಂದ ಕಡ ಏನೆಲ್ಲ ಆಗಬೇಕು ಅವೆಲ್ಲ ಮಾಡಬೇಕು ಅಂತಕ್ಕಂಥದ್ದು. ಒಂದು, ರೋಗಗಳನ್ನು ನಿಯಂತ್ರಣ ಮಾಡ್ಲಿಕ್ಕೆ ಬೇಕಾದಂಥ ರೀತಿಯಲ್ಲಿ ವಿಜ್ಞಾನಿಗಳನ್ನ ಕರೆಸಿ ನಾವು ಮಾಹಿತಿಯನ್ನು ಪಡೆದು ನಾವು ಅದನ್ನು ಅನುಸರಿಸಬೇಕು. ಎರಡನೇದು, ಕೊಯ್ಲಿನ ಸಂದರ್ಭದಲ್ಲೂ ಕೂಡ ಈ ಕಾರ್ಯಕ್ರಮ ಆದ್ಮೇಲೆ, ನಾಳೆ 17ನೇ ತಾರೀಕು ಆದ್ಮೇಲೆ ನಂತರದ 1.5 ತಿಂಗಳು, 2 ತಿಂಗಳ ಒಳಗಡೆ ನಾವು ಕೊಯ್ಲು ಹೆಂಗ್ ಮಾಡ್ಬೇಕು ಅನ್ನೋಂಥ ವಿಚಾರದಲ್ಲೂ ಕೂಡ ನಮ್ಮಲ್ಲಿ ಎಲ್ಲರೂ ಕೂಡ ಕೋಲ್ ತಗೊಂಡು ಬಾರಿಸುವಂತ ಪದ್ಧತಿ ಇವತ್ತು ಮೆಜಾರಿಟಿ ಜನ ಇಟ್ಕೊಂಡಿದ್ದಾರೆ, ಅಥವಾ ಕೊಂಬೆಯನ್ನು ಹಿಡಿದು ಉದುರಿಸುವಂತ ಇದಿದೆ. ಸೊ ಅಲ್ಲಿ ಮಂಡಿ ಕಾಯಿ ಬಂದಾಗ 50% ಎಬೋ ಅದೆಲ್ಲ ಕೂಡ ಡ್ಯಾಮೇಜ್ ಆಗಿ ಹೊರಗಡೆ ಅದು 1 ರೂಪಾಯಿ, 2 ರೂಪಾಯಿ ಕೆಜಿ ಬಿಸಾಕುವಂತ ಪರಿಸ್ಥಿತಿ ಇದೆ. ಸೊ ಈ ಪರಿಸ್ಥಿತಿಗಳಿಂದ ಇವತ್ತು ನಾವು ಹೊರಗಡೆ ಬರಬೇಕು ರೈತರು ಅಂತಕ್ಕಂಥ ಕಾರಣಕ್ಕಾಗಿಯೇ ಇವತ್ತು ಈ ಒಂದು ಕಾರ್ಯಾಗಾರಗಳನ್ನು ನಾವು ನಿರಂತರವಾಗಿ ನಡೆಸಬೇಕು ಅಂತಕ್ಕಂಥದ್ದು ಬಂದಿದೆ. ಇವೆರಡೂ ಆದಮೇಲೆ ರೋಗ ನಿಯಂತ್ರಣ ಮತ್ತು ಕೊಯ್ಲು ಹೆಂಗ್ ಮಾಡಬೇಕು ಅಂತಕ್ಕಂಥದ್ದು. ಮೂರನೇ ಹಂತದಲ್ಲಿ ಇಡೀ ಜನರ ನಿರೀಕ್ಷೆ ಏನಿದೆ, ಬೆಲೆ ಸಿಗಬೇಕು, ಬೆಲೆ ಸಿಗಬೇಕು ಅಂತಕ್ಕಂಥದ್ದು. ಹಾಗಾಗಿ ಯಾವಾಗ ಮಾರ್ಕೆಟ್ನಲ್ಲಿ ಬೆಲೆ ಸಿಗುತ್ತೋ, ಯಾವಾಗ ಬೆಲೆ ಸಿಗೋದಿಲ್ಲ, ಯಾರು ನಿರೀಕ್ಷೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಯಾವತ್ತು ಈ ಪರಿಸರದ ಇದರಲ್ಲಿ ಟೆಂಪರೇಚರ್ ಜಾಸ್ತಿ ಆಗುತ್ತೋ, ಮಳೆ ಜಾಸ್ತಿ ಆಗುತ್ತೋ, ಆಲಿಕಲ್ ಜಾಸ್ತಿ ಆಗುತ್ತೋ ಹೇಳೋಕ್ಕಾಗೋದಿಲ್ಲ. ಇಡೀ ದೇಶದ ಮಾಹಿತಿಗಳು ನಮ್ಗೆ ಸರಿಯಾದಂಥ ರೀತಿಯಲ್ಲಿ ಸಿಗೋದಿಲ್ಲ. ಸೊ ಹಾಗಾಗಿ ಒಂದು ಇವತ್ತು ನಾವು ಸರ್ಕಾರ ಮಧ್ಯಪ್ರವೇಶ ಮಾಡಬೇಕಂತ ಪರಿಸ್ಥಿತಿಗಳು ಬಂದಾಗ, ಬೆಲೆ ತೀರಾ ಕುಸಿದಂಥ ಸಂದರ್ಭದಲ್ಲಿ ಏನು ಈ ದೇಶದ ಕೃಷಿ ವಿಜ್ಞಾನಿ ಡಾಕ್ಟರ್ ಸ್ವಾಮಿನಾಥನ್, ಈ ದೇಶದ ಹಸಿರು ಕ್ರಾಂತಿ ಹರಿಕಾರ ಅವರು, ಅವರೊಂದು ಕೇಂದ್ರ ಸರ್ಕಾರಕ್ಕೆ ಈಗಾಗಲೇ ಈ ರೈತರ ಪರಿಸ್ಥಿತಿಗಳ ಬಗ್ಗೆ ವರದಿ ಕೊಟ್ಟಿದ್ದಾರೆ. ಏನ್ ರೈತ ಇನ್ವೆಸ್ಟ್ಮೆಂಟ್ ಮಾಡ್ತಾನೋ C2 plus 50% ಅಂತ, ಅಂದ್ರೆ ಆತನ ಉಳುಮೆಗೆ ಏನೆಲ್ಲ ಖರ್ಚು ಮಾಡ್ತಾನೋ ಅದರ ಶೇಕಡ 50ರಷ್ಟು ಲಾಭಾಂಶ ಕೊಡಬೇಕನ್ನೋ ರೀತಿಯಲ್ಲಿ ಸರ್ಕಾರ ಮುಂದಿನ ದಿನಗಳಲ್ಲಿ ಮಾವು ಕೂಡ ಆ ರೀತಿಯಲ್ಲಿ ನಿಗದಿ ಮಾಡುವಂತ ಕೆಲಸ ಆಗಬೇಕು ಅಂತಕ್ಕಂಥದನ್ನ ಮುಂದಿನ ಒಂದು ಹಂತದಲ್ಲಿ ಕೂಡ ನಾವು ಇಟ್ಕೊಂಡು, ಸೊ ಈ ರೀತಿಯಲ್ಲಿ ಹಂತ ಹಂತವಾಗಿ ಇವತ್ತು ಈ ಶ್ರೀನಿವಾಸಪುರ ಮತ್ತು ಕೋಲಾರ ಜಿಲ್ಲೆಯನ್ನ ಕರ್ನಾಟಕದಲ್ಲಿ ಒಂದು ಮಾದರಿಯ ಒಂದು ಗುಣಮಟ್ಟದ ಹಣ್ಣನ್ನ ಇಲ್ಲಿ ಬೆಳಿಲಿಕ್ಕೆ ಬೇಕಾದಂತ ಎಲ್ಲಾ ರೀತಿಯ ಕೆಲಸಗಳನ್ನ ನಮ್ಮ ಹೋರಾಟ ಸಮಿತಿಯಿಂದ ಇವತ್ತು ಆ ಹೋರಾಟ ಸಮಿತಿ ಇನ್ನು ಮುಂದೆ ಸಂಘದ ಹೆಸರು ಕೂಡ ಬದಲಾವಣೆ ಆಗುತ್ತೆ. ಯಾಕಂದ್ರೆ ಇನ್ನೂ ನಮ್ದು ಅಧಿಕೃತವಾಗಿ ಅದು ಬಂದಿಲ್ಲ. ರಿಜಿಸ್ಟ್ರೇಷನ್ ಪ್ರೊಸೆಸ್ ಅಲ್ಲಿ ಇವತ್ತು ಇದೆ. ಕೋಲಾರ ಜಿಲ್ಲಾ ಮಾವು ಬೆಳೆಗಾರರ ಸಂಘ ಅಂತೇಳಿ ರಿಜಿಸ್ಟ್ರೇಷನ್ಗೆ ಹೋಗಿದೆ. ಬಹುಶಃ ಒಂದು 10-15 ದಿವಸದಲ್ಲಿ ಅದು ಬಂದ ಮೇಲೆ ನಾವು ಆ ಹೆಸರನ್ನ ಮುಂದಿನ ದಿನಗಳಲ್ಲಿ ಬಳಸ್ತೀವಿ. ಈ ಸದ್ಯಕ್ಕೆ ಹೋರಾಟ ಸಮಿತಿಯ ಇದರಲ್ಲೇನೆ ನಾವೆಲ್ಲವನ್ನು ಕೂಡ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಅಧಿಕೃತವಾಗಿ ನಾಳೆ ಕಾರ್ಯಕ್ರಮ ಕೂಡ ಕೋಲಾರ ಜಿಲ್ಲಾ ಮಾವು ಬೆಳೆಗಾರ ಸಂಘದ ಹೆಸರಿನಲ್ಲೇ ಮಾಡ್ತಾ ಇದೀವಿ. ಇಷ್ಟು ಕಂಪ್ಲೀಟ್ ಸ್ನೇಹಿತರೆ.